ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I think title ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂಥ ವಿಡಿಯೋ ಇದು. ಹೌದು, ಆ, ಮನೆ ಅಂದಾದ್ಮೇಲೆ ಇಂಟೀರಿಯರ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಲ್ವಾ? So three D plan ready ಆಗಿದೆ ನಮ್ಮ ಮನೆ ಇಂಟೀರಿಯರ್ದು ಅಂತ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ತ್ರೀ ಡಿ ಪ್ಲಾನ್ ಹೇಗಿದೆ ಏನು ಅಂತ ತೋರಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಾವು ಮನೆ ಕಟ್ತಾ ಇದ್ದೀವಿ, ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದೀವಿ, ಸೊ ಇಂಟೀರಿಯರ್ ಡಿಸೈನ್ ಯಾವ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ನಮಗೂ ಐಡಿಯಾ ಬರುತ್ತೆ, ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗಲ್ಲಿ ನಾನು ತ್ರೀ ಡಿ ಪ್ಲಾನ್, ನಮ್ಮ ಮನೆಯ ಈಗೇನು ಕನ್ಸ್ಟ್ರಕ್ಷನ್ ಮಾಡ್ತಿದೀವೋ ನಾವು, ಆ ಮನೆಯ ತ್ರೀ ಡಿ ಪ್ಲಾನ್ ಯಾವ ಥರ ಬರುತ್ತೆ ನಮ್ಮ ಮನೆ ಇಂಟೀರಿಯರ್. ಆ್ಯಕ್ಚುಲಿ ನಾನೇನು ಅನ್ಕೊಂಡಿದ್ದೆ ಅಂತಂದರೆ ನಮ್ಮನೆ ಫುಲ್ ಇಂಟೀರಿಯರ್ ಕಂಪ್ಲೀಟ್ ಆದಮೇಲೆ ತೋರಿಸ್ಬೇಕು, ಸೊ ಸರ್ಪ್ರೈಸ್ ಆಗಿರಲಿ ಅಂತ ಅನ್ಕೊಂಡಿದ್ದೆ. ಬಟ್ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ನಾವೀಗ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ನಮ್ಮದು ಕೂಡ ಮನೆ, ಸೊ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ನಾನು ಆಮೇಲೆ ತೋರಿಸಿದ್ರೆ ಕೆಲವ್ರಿಗೆ ಮ್, ಆ, ಏನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಗದೆ ಅಥವಾ ಅವ್ರಿಗೊಂದು ಐಡಿಯಾ ಬರುತ್ತೆ ಆ ತ್ರೀ ಡಿ ಪ್ಲ್ಯಾನ್ ನೋಡಿದಾಗ, ಓ ಇಷ್ಟು ಚೆನ್ನಾಗಿ ಆ, ನಾವು ಇಂಟೀರಿಯರ್ ವರ್ಕ್ನ ಮಾಡಿಸ್ಕೋಬೋದಾ ಏನು ಅಂತ. ಸೊ ಅವರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಅದು ಸರ್ಪ್ರೈಸ್ ಆಗಿರಲಿ ಅಂತ ಅಂದ್ಬಿಟ್ಟು ಆ, ಅನ್ಕೋತಾ ಇದ್ದೆ. ಬಟ್ ಶೇರ್ ಮಾಡ್ಕೊಳ್ಳೋದ್ರಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರಿಗೂ ಈಗ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ ಈಗ ಪ್ರೆಸೆಂಟ್ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಕಂಪ್ಲೀಟ್ ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮಗೆ ಆಬ್ವಿಯಸ್ಲಿ ಅದು ನೋಡಾದ್ಮೇಲೆ ಎಷ್ಟಾಯಿತು ಅಂತ ಕೇಳೇ ಕೇಳ್ತೀರಾ. ಸೊ ಅದಕ್ಕೆಲ್ಲದಕ್ಕೂ ನಿಮಗೆ ಉತ್ತರನ ಅವರೇ ಕೊಡ್ತಾರೆ. ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ಅವ್ರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಕೆಲವರು ಕಮೆಂಟ್ ಮಾಡಿದ್ರು ನಾರ್ತ್ ಸೈಡ್ ಅವರು ನಮಗೆ ಇಲ್ಲಿ ಬಂದು ಇಂಟೀರಿಯರ್ ವರ್ಕ್ನ ಮಾಡ್ಕೊಡ್ತಾರಾ ಏನು ಅಂತ ಅಂದ್ಬಿಟ್ಟು. ಸೊ ಅದೆಲ್ಲ ಡೌಟ್ಸ್ಗೆ ಅವರೇ ಆನ್ಸರ್ ಮಾಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಸ್ಕ್ರೀನ್ ಮೇಲೆ, ನೀವು ಆ, ಏನು ಯಾವಾಗಲಾದರೂ ಅವರಿಗೆ ಕಾಲ್ ಮಾಡ್ಬೋದು, ಅವ್ರು ನಿಮಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾರೆ. ಆ, ನಿಮ್ಮ ಮನೆಗೆ ಅವ್ರು ಬಂದು ಒಂದ್ಸಲ ನೋಡಿ ನಿಮ್ಮ ಮನೆಗೆ ಯಾವ ಥರ ಇಂಟೀರಿಯರ್ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ಕೂಡ ನೀವು ಶೇರ್ ಮಾಡ್ಕೊಬೋದು. ಅದನ್ನು ಹೇಳಿದ್ರೆ ಅವ್ರು ಅದೇ ಥರ ಪ್ಲ್ಯಾನ್ನ ರೆಡಿ ಮಾಡ್ತಾರೆ. ಇಲ್ಲ ನೀವು ಯಾವ ಥರ ನೋಡಿ ನಮ್ಮ ಮನೆಗೆ ಯಾವ ಥರ ಸೂಟ್ ಆಗುತ್ತೋ ಆ ಥರ ಮಾಡಿಕೊಡಿ ಅಂತ ನೀವು ಕೇಳಿದ್ರೆ ಅವರೇ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಚೆನ್ನಾಗಿ ಅವ್ರು ನಿಮಗೆ ಇಂಟೀರಿಯರ್ ಪ್ಲ್ಯಾನನ್ನು ಮಾಡಿಕೊಡ್ತಾರೆ. ಸೊ ಈಗ ನಾನು ಆ ವಿಡಿಯೋನ ಶೇರ್ ಮಾಡ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬನ್ನಿ. ಎಸ್ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ಮನೆ ಪ್ಲ್ಯಾನ್ ಏನಿದೆ ಆ ಪ್ಲ್ಯಾನಿಗೆ ಮಾಡಿರುವಂಥ ಇಂಟೀರಿಯರ್ ಡಿಸೈನ್. ಹೌದು, ಇದು ಒಂದು ಲಿವಿಂಗ್ ಏರಿಯಾ. ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ ನೀವು ನೋಡ್ತಿರ್ಬೋದು. ಆ್ಯಕ್ಚುಲಾಗಿ ಹೇಳ್ಬೇಕಂತ ಅಂದರೆ ನಮ್ಮ ರಿಕ್ವೈರ್ಮೆಂಟ್ನ ನಾವು ಕಂಪ್ಲೀಟಾಗಿ ಹೇಳೇ ಇರಲಿಲ್ಲ. ಅವರೇನೆ ನಮ್ಮ ಮನೆಗೆ ಯಾವ ಥರ ಸೂಟ್ ಆಗುತ್ತೆ ಏನು ಅಂತ ಪ್ಲ್ಯಾನ್ ಮಾಡಿ ನಮಗೆ ಇಷ್ಟು ಚೆನ್ನಾಗಿ ಅವರು ತ್ರೀ ಡಿ ಪ್ಲ್ಯಾನ್ನ ಕಳಿಸ್ಕೊಟ್ಟಿರೋವಂಥದ್ದು. ಸೊ ಟಿ ವಿ ಕ್ಯಾಬಿನೆಟ್ ಎಲ್ಲ ನೋಡಿದ್ರಲ್ಲ, ಆ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದ್ಬಿಟ್ಟು.
ಈಗ ನೀವು ನೋಡ್ತಿರೋ ಅಂಥದ್ದು ಕಿಚನ್ ಏರಿಯಾ. ಎಸ್, ನಮ್ಮದು ಏನು ಪ್ಲ್ಯಾನ್ ಇದೆ ಆ ಪ್ಲ್ಯಾನ್ಗೆ ಯಾವ ಥರ ಸೂಟ್ ಆಗುತ್ತೋ ಕಿಚನ್ ಏರಿಯಾ ಅದೇ ಥರ ಮಾಡಿದ್ದಾರೆ. ಆ್ಯಂಡ್ ಕೆಲವೊಂದು ರಿಕ್ವೈರ್ಮೆಂಟ್ಸ್ನ ನಾವು ಹೇಳಿದ್ವಿ, ಅದು ಎಕ್ಸಾಕ್ಟಾಗಿ ಅದು ಕೆಲವೊಂದು ಯಾವ ಥರ ಇದ್ದರೆ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಮಗೆ ಅವರು ಸಜೆಷನ್ನ ಕೊಟ್ಟು ಈ ಥರ ಪ್ಲ್ಯಾನ್ ಮಾಡಿರೋವಂಥದ್ದು ತುಂಬ ಇಷ್ಟ ಆಯಿತು. ಆ್ಯಂಡ್ ಡೈನಿಂಗ್ ಏರಿಯಾ ಇರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಕಲರ್ ಸೆಲೆಕ್ಷನ್ ಕೂಡ, ನಾವು ಕಲರ್ ಕಾಂಬಿನೇಷನ್ ಕೂಡ ಯಾವುದನ್ನು ಕೂಡ ಹೇಳಿರಲಿಲ್ಲ. ಅವರು ನಮ್ಮ ಮನೆಗೆ ಯಾವ ಥರ ಕಲರ್ ಸೆಲೆಕ್ಟ್ ಮಾಡಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರ್ಬೋದು ಅಂತ ಅವ್ರು ಮಾಡಿದ್ದಾರೆ. ಆ್ಯಂಡ್ ಪೂಜಾ ರೂಮು ನಾವು ಇದೊಂದು ಸಾಯಿಬಾಬಾದೊಂದು ಟೈಲ್ಸ್ ಹಾಕ್ಸ್ಬೇಕು ಅಂತ ಹೇಳಿದ್ವಲ್ಲ, ಅದೊಂದು ನಾವು ಸ್ವಲ್ಪ ಚೇಂಜಸ್ ಮಾಡ್ಕೋಣ ಅಂತ ಇದ್ದೀವಿ. ಅದರ್ವೈಸ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿರುವಂಥದ್ದು. ಆ್ಯಂಡ್ ಪ್ರೈಸ್ ಕೂಡ ತುಂಬಾ ರೀಸನಬಲ್ ಪ್ರೈಸಲ್ಲಿ ಅವ್ರು ನಿಮಗೆ ಮಾಡಿಕೊಡ್ತಾರೆ. ಸೊ ನೀವು ಯಾರಾದರೂ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ಅಲ್ವಾ, S P K modular system ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ನಾನು ಹಾಕ್ಬಿಟ್ಟಿದ್ದೀನಿ. ನೋಡಿ, ಇದು ಕೆಳಗಡೆ ನಮ್ಮದು ಒನ್ ಬಿ ಎಚ್ ಕೆ ಬರುತ್ತೆ, ಕೆಳಗಡೆ ಒನ್ ರೂಮ್ ಬರುತ್ತೆ. ಆ ರೂಮ್ಗೆ ವಾರ್ಡ್ರೂಬ್ಸಿಂದ ಹಿಡ್ದು ಕಾಟಿಂದ ಹಿಡ್ದು ಪ್ರತಿಯೊಂದು ಅವರೇ ಡಿಸೈನ್ ಮಾಡಿರುವಂಥದ್ದು. ಇನ್ನು ಸ್ಟೇರ್ ಕೇಸ್ ಹತ್ರ ಅಲ್ಲಿ ವಾಲ್ ಎಲ್ಲ ಯಾವ ಥರ ಡಿಸೈನ್ ಮಾಡಿದ್ದಾರೆ ನೀವು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಮ್ಮದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಮೂರು ರೂಮ್ ಬರುತ್ತೆ, ಒಂದು ಸ್ಟಡಿ ರೂಮ್ ಬರುತ್ತೆ, ಎರಡು ಬೆಡ್ರೂಮ್ಸ್ ಬರುತ್ತೆ. ಅಲ್ಲಿಗೂ ಕೂಡ ಯಾವ ಥರ ಆ ಸ್ಪೇಸ್ನೆಲ್ಲ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿರುವಂಥದ್ದು. ಈವನ್ ಇಲ್ಲಿ ಪೇಂಟಿಂಗ್ ಪ್ಲೇಸ್ ಇದೆ ನೋಡಿ, ಆ ಫ್ರೇಮ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಾನು ಅಲ್ಲಿಗೆ ಪಿಕಾಕ್ ಬದಲು ಏನು ಬುದ್ಧ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಟಡಿ ರೂಮ್ ನೋಡಂತೂ ತುಂಬ ಖುಷಿ ಆಗೋಯ್ತು. ಸ್ಟಡಿ ರೂಮ್ ಅಂತ ಅಂದರೆ ಆ ಎನ್ವಿರಾನ್ಮೆಂಟ್ ಮಕ್ಕಳಿಗೆ ಚೆನ್ನಾಗಿರ್ಬೇಕಲ್ವ, ಅವ್ರು ಚೂಸ್ ಮಾಡಿರೋಂಥ ಕಲರ್ ಸೆಲೆಕ್ಷನ್ ಇರ್ಬೋದು, ಅದೆಲ್ಲ ಭಾಳ ಇಷ್ಟ ಆಯಿತು ನನಗೆ. ಈಗ ನೀವು ನೋಡ್ತಿರೋವಂಥದ್ದು ಮಾಸ್ಟರ್ ಬೆಡ್ರೂಮು. ಸೊ ಇಲ್ಲಿಗೆ ಆ ಫೋಟೋ ಫ್ರೇಮಿಂದ ಹಿಡ್ದು ಮಾಸ್ಟರ್ ಬೆಡ್ಡಿಂದ ಹಿಡ್ದು ಆ ವಾರ್ಡ್ರೂಬ್ಸ್ ಕಂಪ್ಲೀಟಾಗಿ ಅವರು ಏನು ಕಲರ್ ಸೆಲೆಕ್ಷನ್ ಮಾಡಿದಾರೋ ಆ್ಯಂಡ್ ಪ್ಲ್ಯಾನ್ ಡಿಸೈನ್ ಏನು ಮಾಡಿದಾರೋ ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇಲ್ಲಿಗೆ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಬರುತ್ತೆ. ಸೊ ನಿಮಗೀಗ ಐಡಿಯಾ ಬಂದ್ಬಿಟ್ಟಿರುತ್ತೆ ಅನಿಸುತ್ತೆ ಕಂಪ್ಲೀಟಾಗಿ ನಮ್ಮ ಮನೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅದ್ರ ಪಕ್ಕದಲ್ಲೇ ಇನ್ನೊಂದು ಬೆಡ್ರೂಮ್ ಇರುವಂಥದ್ದು. ಸೊ ಈ ರೂಮಲ್ಲಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ಏನು ಅಂತ ಈಗ ನೀವು ನೋಡ್ತಾ ಹೋಗ್ಬೋದು. ಆ್ಯಂಡ್ ಸಕ್ಕತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ಆ ತ್ರೀ ಡಿ ಪ್ಲ್ಯಾನ್ ನೋಡಿದ ತಕ್ಷಣ ನಮಗೆ ಖುಷಿ ಆಗಿಬಿಡ್ತು. ನಾವಿಲ್ಲಿ ಇನ್ನೇನು ಚೇಂಜಸ್ ಮಾಡಲಿಕ್ಕೆ ಹೋಗಲಿಲ್ಲ, ಆ್ಯಸ್ it is ನಮಗೆ ಇಲ್ಲಿ ಹೇಗಿದೆ ಹಾಗೆ ಮಾಡಿಕೊಡಿ ಅಂತ ಕೇಳ್ಕೊಂಡ್ವಿ. ಮತ್ತ್ಯಾಕೆ ತಡ ಮಾಡ್ತೀರಾ? ನೀವು ಕೂಡ ನಿಮ್ಮ ಕನಸಿನ ಮನೆಗೆ ಇಂಟೀರಿಯರ್ ವರ್ಕ್ನ ಡಿಸೈನ್ ಮಾಡಿಸ್ಬೇಕು ಅಂದರೆ S P K modular system ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.